ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಸಿರ್ಸೈಲ್ ಜಾತ್ರೆ ಆಗದೀವಿ ರೀ. ಸಿರ್ಸೈಲ್ ಜಾತ್ರೆದಿಂದ ನಾವು ತಿರುಪತಿಗೆ ಹೋಗಿದ್ದ ವಿಡಿಯೋ ಇದೈತ್ರಿ. ಹಂಗೆ Kiran Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ರೀ, ಸುಸ್ವಾಗತ. ನಡ್ರಿ, ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತೀವಿ ಏನಪ್ಪ ಅಂದ್ರೆ ನಾವು ಸಿರ್ಸೈಲ್ ಜಾತ್ರೆಯನ್ನು ಮುಗಿಸ್ಕೊಂಡ ತಿರುಪತಿಗೆ ಯಾವ ರೀತಿ ಹೋದಿವು ಅನ್ನೋದನ್ನ ತೋರಿಸ್ತೀವಿ ರೀ. ಹಂಗೆ ಅನ್ಕತನ ನೋಡ್ರಿ, ಬಾಂಬ್ ಸ್ಕ್ವಾಡ್ ಅವ್ರು ಹೆಂಗೆ ಬಂದಾರ ನೋಡ್ರಿ ಸಿರ್ಸೈಲ್ ಗುಡಿಯಾಗ. ಬಾಂಬ್ ಸ್ಕ್ವಾಡ್ ಆದ ನಂತರ ಅಂದ್ರೆ ರುಟೀನ್ ಚೆಕಪ್ ಇರ್ತೈತ್ರಿ, ಅದಕ್ಕೆ ಬಂದಿರ್ತಾರೋ. ಈಗ ಪ್ರಸಾದ ಕೊಡುವ ಕೇಂದ್ರ ರೀ. ಇಲ್ಲಿ ಪ್ರಸಾದ ಅಂದ್ರೆ ಲಡ್ಡುವನ್ನು ಕೊಡ್ತಾರೆ ಸಿರ್ಸೈಲ್ದಾಗ. ಹಂಗೆ ನಾವು ಲಡ್ಡು ಪ್ರಸಾದವನ್ನು ತಗೊಂಡ ಅಲ್ಲೇ ತಿಂದೀವಿ ರೀ. ತಿಂದ ಇನ್ಮ್ಯಾಗ ಜಾಗ ಬಿಟ್ಟು ನೋಡ್ರಿ, ಎಲ್ಲಿಪ್ಪ ಅಂದ್ರೆ ತಿರುಪತಿಗೆ ಹೋಗಾಕ. ಹಂಗೆ ನೋಡ್ರಿ, ಬ್ಯಾಗ್ ಹಾಕೊಂಡು ಸಿರ್ಸೈಲ್ ಜಾತ್ರೆ ಒಳಗಿನ ಪಾಸಾಗಿ ಅಲ್ಲೇ ಸಿರ್ಸೈಲ್ದಾಗ ಇರುವಂಥ ಬಸ್ ಸ್ಟ್ಯಾಂಡಿಗೆ ಹೋದಿವಿ ರೀ. ಬಸ್ ಸ್ಟ್ಯಾಂಡ್ದಿಂದ ಬಸ್ ಹತ್ತಿ ಸುಮಾರು ಐವತ್ತು ಕಿಲೋಮೀಟರ್ಗಳ ಕಾಲ ಬಸ್ಸಿನ ಪ್ರವಾಸ ಮಾಡ್ಕೊಂಡು ನಾವು ಹೋದಿವಿ ರೀ ರೈಲ್ವೆ ಸ್ಟೇಷನ್ಗೆ. ಬಸ್ನ್ಯಾಗ ಐವತ್ತು ಕಿಲೋಮೀಟರ್ಗಳ ಕಾಲ ಪ್ರಯಾಣ ಮಾಡಿದ ನಂತರ ಬಂದಿದ್ದು ಯಾವುದಪ್ಪ ಅಂದ್ರೆ ಮಲ್ಕಾಪುರ ರೈಲ್ವೆ ಸ್ಟೇಷನ್ ರೀ. ಇಲ್ಲಿಗೆ ಬರೋಬ್ಬರಿ ಅಂದ್ರೆ ಪೌಣೆ ಏಳಕ್ಕೆ ಅಂದ್ರೆ ಆರು ನಲವತ್ತೈದು ನಿಮಿಷಕ್ಕೆ ತಿರುಪತಿಗೆ ಹೋಗು ಒಂದು ರೈಲ್ವೆ ಬರ್ತೈತಿ. ಆ ರೈಲ್ವೆಯನ್ನು ಹತ್ತಿ ತಿರುಪತಿ ಒಳಗೆ ನಸುಕಿನ ನಾಲ್ಕು ಗಂಟೆಗೆ ನಾವು ತಿರುಪತಿಯಾಗ ಅದೀವಿ ರೀ. ಈಗ ಸದ್ಯ ನೀವು ನೋಡಕ್ಕೆ ಹತ್ತಿದ್ದು ಎಲ್ಲಿಪ್ಪ ಅಂದ್ರೆ ತಿರುಪತಿಯ ಬಸ್ ಸ್ಟ್ಯಾಂಡ್ ರೀ. ಇಲ್ಲಿದಿಂದ ನಾವು ಇಲ್ಲೇ ಇರುವಂಥ ಒಂದು ವಸತಿ ಗೃಹ ಒಳಗೆ ಜಳಕವನ್ನು ಮಾಡ್ಕೊಂಡಿವ್ರಿ. ಜಳಕ ಮಾಡಕ್ಕೆ ಇಲ್ಲೇನೋ ರೊಕ್ಕ ಕೊಡೋದು ಹತ್ತಂಗಿಲ್ಲ ತಿರುಪತಿ ಒಳಗೆ, ನಮಗೆ ಫ್ರೀ ಇರ್ತೈತಿ. ಅದ್ರ ಸಂಬಂಧ ಇನ್ನು ಮ್ಯಾಗ ಜಳಕವನ್ನು ಮಾಡ್ಕೊಂಡು ನಾಷ್ಟ ಮಾಡಕ್ಕೆ ಕೂತದೇವಿ ನೋಡ್ರಿ ಹೋಟೆಲ್ದಾಗ. ನಮ್ಮ ಜೋಡ್ ಬಂದಾರೆಲ್ಲ ನಾಷ್ಟ ಮಾಡ್ಕೊಂಡು ಕೂತೀವ್ರಿ. ಇನ್ನು ಮ್ಯಾಗ ಹೋಗುದು ನೋಡ್ರಿ ತಿರುಪತಿಗೆ. ಹಂಗೆ ಬಸ್ನು ಬತ್ತು, ಎ ಸಿ ಬಸ್ ಟಿಕೆಟ್ ತೆಗ್ಸಿತ್ರಿ. ಬಸ್ ಒಳಗೆ ಪ್ರಯಾಣ ಕೂತ ತಿರುಪತಿ ಕಡೆಗೆ ಹೊಂಟಿವಿ ನೋಡ್ರಿ ನಾವೀಗ. ತಿರುಪತಿ ಕಡೆಗೆ ಹೊಂಟಿವಿ ಅಂದ್ರೆ ಇದ್ರ ಅರ್ಥ ಏನ್ರಿ, ತಿರುಪತಿದಿಂದ ತಿರುಮಲ ಬೆಟ್ಟ ಹತ್ಕೊಂಡು ಹೋಗ್ಬೇಕ್ರಿ. ಇಲ್ಲಿಗೆ ಮತ್ತೊಂದು ಚೆಕಿಂಗ್ ನಡಿತೈತ್ರಿ. ಆ ಚೆಕಿಂಗ್ ಮುಗಿಸ್ಕೊಂಡ ತಿರುಪತಿ ನ ಕಾಲ್ನಡಿಗೆಯಲ್ಲಿ ಹೋಗೋರು ಹೋಗ್ಬೋದು, ನಾವು ಕಾಲ್ನಡಿಗೆಯಲ್ಲಿ ಹೋಗಲಿಲ್ಲ. ಅದ್ರ ಸಲುವಾಗಿ ಇದ ನೋಡ್ರಿ, ಒಂದು ತಿರುಪತಿ ಕಾಲ್ನಡಿಗೆಯಲ್ಲಿ ಹೋಗೋ ಹಾದ್ರಿ. ಹಂಗೆ ನಾವು ಬಸ್ಸಿನೊಳಗೆ ಕೂತ ಇನ್ನು ಮುಂದೆ ಇದ್ದು ಬರೋದು ಯಾವುದಪ್ಪ ಅಂದ್ರೆ ಚೆಕಿಂಗ್ ಪಾಯಿಂಟ್ ರೀ. ಇಲ್ಲಿ ನಮಗೆ ಎಲ್ಲರನ್ನೂ ಚೆಕ್ ಮಾಡ್ತಾರೆ. ಇಲ್ಲಿಂದ ತಿರು ತಿರುಮಲ ಬೆಟ್ಟವನ್ನು ಹತ್ಕೊಂಡ ಮುಂದೆ ಹೋಗ್ಬೇಕಾಕತ್ರಿ. ಚೆಕಿಂಗ್ ಮಾಡಕ್ಕೆ ಇಳ್ದಿವ್ರಿ ನಾವೀಗ. ಚೆಕಿಂಗ್ ಮಾಡ್ಕೊಂಡ ನಾವು ಹಂಗೆ ಮತ್ತೆ ಇನ್ನು ಮುಂದೆ ಹೋಗ್ಬೇಕ್ರಿ. ಅಲ್ಲಿ ತನಕ ಏನು ಮಾಡ್ರಿ ಅಂದ್ರೆ ಈ ಘಾಟ್ನೊಳಗೆ ಬಸ್ಸ ಯಾವ ರೀತಿ ಹೋಗಿ ಹೊಕ್ಕತಿ ಅನ್ನೋದನ್ನು ಸ್ವಲ್ಪ ನೋಡ್ಕೋರಿ. ಅಂದ್ರೆ ಯಾ ಘಾಟ್ನ್ಯಾಗ ಯಾವ ರೀತಿಯಾಗಿ ಬಸ್ಸ ಟರ್ನ್ ಆಕೈತಿ ಅನ್ನೋದು ಸ್ವಲ್ಪ ನೋಡ್ಕೋರಿ.
ಈಗ ನಾವು ತಿರುಮಲ ಬೆಟ್ಟಕ್ಕೆ ಬಂದೀವ್ರಿ. ಇಲ್ಲಿಂದ ಇಳ್ಕೊಂಡ ಪಾಳೆ ಕಚ್ಕೊಂಡ ಹೊಂಟಿವಿ ನೋಡ್ರಿ ತಿರುಮಲ ದರ್ಶನಕ್ಕೆ. ಇದ ನೋಡ್ರಿ ಇಲ್ಲಿ ಕಾಣಕತ್ತಲ್ಲ ಗೋಪುರ, ಇದ ಗೋಪುರನ ತಿರುಮಲ ಇರುವ ಗೋಪುರ, ಅಂದ್ರೆ ತಿಮ್ಮಪ್ಪ ಇರುವ ಗೋಪುರ. ಹಂಗೆ ನಾವು ಆವರಣದೊಳಗೆ ಅದೀವ್ರಿ. ಆವರಣದೊಳಗಿಂದ ಇನ್ನು ನಾವು ಫ್ರೀ ದರ್ಶನಕ್ಕೆ ಪಾಳೆ ಕಚ್ಕೋಕ ಹೊಂಟಿವ್ರಿ. ಫ್ರೀ ದರ್ಶನಕ್ಕೆ ಪಾಳೆ ಕಚ್ಚಾಕ ಹೋಗ್ಬೇಕಂದ್ರೂ ಅಲ್ಲಿದಿಂದ ಭಾಳ ದೂರ ಐತ್ರಿ. ಅಂದ್ರೆ ನಡ್ಕೋತ ಹೋಗೋಕ್ಕಿಂತ ಯಾವುದರೇ ಒಂದು ವೆಹಿಕಲ್ ತೊಗೊಂಡು ಹೋಗಿದ್ರೆ ಭಾಳ ಒಳ್ಳೇದು. ಅಲ್ಲಿ ವೆಹಿಕಲ್ ಇರ್ತಾವ್ರಿ, ವೆಹಿಕಲ್ ತೊಗೊಂಡ ಫ್ರೀ ದರ್ಶನಕ್ಕೆ ಅಂದ್ರೆ ಧರ್ಮ ದರ್ಶನಕ್ಕೆ ಪಾಳೆ ಇರ್ತೈತಿ, ಆ ಪಾಳೆ ಮೂಲಕ ಹೋಗ್ಬೋದು ರೀ. ನಾವು ಸ್ವಲ್ಪ ನಡ್ಕೋತ ಹೋಗಿದ್ದಕ್ಕೆ ಸ್ವಲ್ಪ ನಮ್ಗೆ ಭಾಳ ದೂರ ಆತ್ರಿ. ಅಂದ್ರೆ ಎರಡು ಮೂರು ಕಿಲೋಮೀಟ್ರ್ ಗಟ್ಟಲೆ ನಡ್ಕೋತ ಹೋಗ್ಬೇಕಾಕತಿ ಫ್ರೀ ದರ್ಶನಕ್ಕೆ. ಹಂಗೆ ನೋಡ್ರಿ, ನೀವು ಇನ್ಕಾಳ ಏನು ನೋಡ್ರಲ್ಲ, ಇದ ರೀ ಪಾಳೆ ಕಚ್ಕೊಂಡು ಹೋಗುದ್ರಿ. ಈಗ ನಾವು ಪಾಳೆ ಕಚ್ಕೊಂಡು ಹೊಂಟದೀವಿ ರೀ. ನಡ್ರಿ ಮುಂದೆ ಏನಾಕತಿ ಅನ್ನೋದು ನೋಡ್ನು. ಹಂಗೆ ಇನ್ನ ಪಾಳೆ ಕಚ್ಕೊಳಕ್ಕೆ ದೂರ ಐತ್ರಿ. ಅಂದ್ರೆ ಇನ್ನ ಪಾಳ್ಯಕ್ಕೆ ನಾವು ಧರ್ಮ ದರ್ಶನಕ್ಕೆ ಹೋಗ್ಬೇಕಪ್ಪ ಅಂದ್ರೆ ದೂರ ಐತ್ರಿ. ಈಗ ಹೊಂಟೋದ್ವಿ ನೋಡ್ರಿ ನಾವು ಸರಿಯಾಗಿ ಪಾಳೆ ಕಚ್ಕೊಂಡ. ಇಲ್ಲಿ ನಮ್ಗೆ ಎಲ್ಲ ರೀತಿಯಾದ ನೀರ ಅನ್ನಪ್ರಸಾದ ಸೌಲಭ್ಯ ಸಿಗ್ತೈತ್ರಿ. ಸ್ವಲ್ಪ ಮುಂದೆ ಹಂಗೆ ಸಾಗಿ ಏನು ಮಾಡಿದೀವಪ್ಪ ಅಂದ್ರೆ ಇಲ್ಲಿ ನಮ್ಗೆ ಒಂದು ರೂಮ್ ಬರ್ತೈತ್ರಿ. ಅಂದ್ರೆ ಪಾಳೆ ಕಚ್ಚಾಕ ಡೈರೆಕ್ಟಾಗಿ ದೇವರ ದರ್ಶನ ಆಗೋದಿಲ್ಲ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಈ ರೀತಿಯಾಗಿ ಕುಂಡ್ರಬೇಕಾಕತ್ರಿ. ಅಂದ್ರೆ ಒಂದೊಂದು ರೂಮ್ನ್ಯಾಗ ರೂಮ್ನ್ಯಾಗ ಪಾಳೆ ಕಚ್ಚಾಕ ರೂಮ್ ಇರ್ತಾವ್ರಿ. ಆ ರೂಮ್ನ್ಯಾಗ ನಮ್ಮನ್ನ ಹಾಕ್ಬಿಡ್ತಾರ. ಹಾಕಿ ಆ ನಮ್ಮ ಪಾಳೆ ಬಂದಾಗ ಅಲ್ಲಿ ತೆಗೆದ ಮತ್ತೊಂದು ರೂಮ್ನ್ಯಾಗ ಹಾಕ್ತಾರೆ. ಈಗ ಏನು ನೋಡಕತ್ತೀರಿ, ಇದನ್ನ ನೋಡ್ರಿ ರೂಮ. ಇಲ್ಲಿ ಕೆಲವು ಜನರು ಅಂದ್ರೆ ಮುನ್ನೂರು ಆಗಿರ್ಬೋದು, ಎರಡು ನೂರು ಆಗಿರ್ಬೋದು, ಈ ರೀತಿಯಾಗಿ ಜನರನ್ನ ಹಾಕಿಬಿಡ್ತಾರೆ. ಇಲ್ಲಿ ನಮಗೆ ಅನ್ನಪ್ರಸಾದ ಆಗಿರ್ಬೋದು, ನೀರಾಗಿರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆ ಇಲ್ಲಿ ಇರ್ತೈತ್ರಿ. ಈಗ ಬರಾಕತ್ತಿದ್ ನೋಡಕತ್ತಿದ್ ಏನಪ್ಪ ಅಂದ್ರೆ ಅನ್ನಪ್ರಸಾದ ರೀ. ಅನ್ನಪ್ರಸಾದವನ್ನು ತೊಗೊಂಡ ಎಲ್ಲ ಜನರು ಮಕ್ಕೊಂಡಾರು. ಸ್ವಲ್ಪ ಹೊತ್ತು ಆದ್ರೊಳಗೆ ತಿಳಿದಿದ್ದು ನಮ್ಗೆ ವಿಷಯ ಏನಪ್ಪ ಅಂದ್ರೆ, ಈಗ ಏನು ಮಕ್ಕೊಂಡಾರಲ್ಲ ಇವ್ರನ್ನ ಏನು ನೋಡಕತ್ರಿ ಮಕ್ಕೊಂಡವ್ರನ್ನ, ಇವ್ರು ಮಕ್ಕೊಂಡವ್ರೆಲ್ಲ ಆಲ್ರೆಡಿ ಬಂದು ಹೋಗಿದ್ದವ್ರಿ. ಅಂದ್ರೆ ಇವ್ರಿಗೆ ಗೊತ್ತತ್ರಿ ಇನ್ನ ಭಾಳ ಹೊತ್ತಾಕೈತಿ ಅನ್ನೋದನ್ನ. ಆದ್ರೆ ನಮಗೆ ಗೊತ್ತಿರಲಿಲ್ಲ, ನಾವು ಹಂಗೆ ಇರ್ತಿದ್ದೀವಿ ರೀ, ನಿದ್ದೆ ಮಾಡೋದು ಹಂಗೆ ಹಚ್ಚಿದ್ವಿ. ಈಗ ಪಾಳೆಯನ್ನು ಬಿಡಾಕತ್ತಾರ್ರಿ. ಅಂದ್ರೆ ನಮ್ಮ ರೂಮ್ನಾಗ ಇರುವಂಥ ಜನರನ್ನೆಲ್ಲರನ್ನು ಬಿಡಾಕತ್ತಿದ್ರು. ನಾವು ನಾವು ಕೂಡ ಅವರ ಬೆನ್ನತ್ತಿ ನಾವು ಆ ಒಂದು ಲೈನ್ದಾಗ ನಾವು ಮುಂದೆ ಹೋದಿವ್ರಿ. ಈ ರೂಮಿನೊಳಗೆ ಸುಮಾರು ನಾವು ನಾಲ್ಕು ತಾಸುಗಳ ಕಾಲ ಈ ರೂಮ್ನಾಗ ಇದ್ದೀವಿ ರೀ. ಹಂಗೆ ಪಾಳೆ ಹಚ್ಚಿ ಮುಂದೆ ಹೋದಿವ್ರಿ. ಮುಂದೆ ಹೋದ ಬಳಿಕ ಇಲ್ಲಿ ನಮಗೆ ಏನಾಕತ್ತಿಪ್ಪ ಅಂದ್ರೆ ಮೊಬೈಲ್ಗಳನ್ನು ಇಲ್ಲಿ ಜಮಾ ಮಾಡ್ಬೇಕಾಕತಿ. ಇನ್ನು ಮ್ಯಾಗ ಮೊಬೈಲ ಮುಂದೆ ಅಲೌಡ್ ಇರಂಗಿಲ್ಲ ರೀ. ಈಗ ನೋಡಾಕತ್ತಿರೋದು ಏನಪ್ಪ ಅಂದ್ರೆ ತಿರುಮಲದ ಒಳಗೆ ರಾತ್ರಿ ರೀ. ಅಂದ್ರೆ ನಾವು ಆರೂವರೆ ಗಂಟೆಗೆ ಹೊರಗೆ ಬಂದೀವಿ ರೀ. ಅಂದ್ರೆ ಪಾಳೆ ಹಚ್ಚೋ ದಿನ ದೂರ ಇತ್ತು. ನಾವು ಹೋಗಿದ್ದು ಯುಗಾದಿ ಪಾಡ್ಯ ದಿನ ಇತ್ತು ರೀ. ಆದ ಕಾರಣಕ್ಕೆ ಅಲ್ಲಿ ಸ್ವಲ್ಪ ದೇವರ ಉತ್ಸವ ಒಂದು ನಡ್ಯಾಕತ್ತಿತ್ತು. ಅದ್ರ ಸಲುವಾಗಿ ನಮ್ಗೆ ಒಂದು ನಮ್ಗೆ ಹುಷಾರಿಲ್ಲದ ಕಾರಣ ಆ ಒಂದು ದೇವರ ದರ್ಶನವನ್ನು ಬಿಟ್ಟ ಬರಬೇಕಾತ್ರಿ. ಆದ್ರೂ ಕೂಡ ಮುಂದೆ ಒಮ್ಮೆ ಅಂದ್ರೆ ಕೆಲವು ದಿನಗಳ ನಂತರ ಮತ್ತೊಮ್ಮೆ ಹೋಗಿ ಆ ತಿರುಮಲ ತಿಮ್ಮಪ್ಪನ ದರ್ಶನವನ್ನು ಮಾಡ್ಕೊಂಡು ಬರ್ಬೇಕಂತೇಳಿ ನಾವು ಸ್ವಲ್ಪ ಹುಷಾರಿಲ್ಲದ ಕಾರಣ ಅಲ್ಲಿಂದ ಬಂದೀವ್ರಿ. ಹಂಗೆ ಬರುವಾಗ ಇದು ರಾತ್ರಿ ಹೊತ್ತ ತಗೊಂಡಿದ್ದ ವಿಡಿಯೋ ಇದೈತಿ. ಹಂಗೆ ಇಟ್ಟು ವಿಡಿಯೋ ನೋಡ್ರಿ. ಸ್ವಲ್ಪ ತಿರುಮಲ ದರ್ಶನ ಆಗಲಿಲ್ಲ ಅನ್ನೋದಷ್ಟೇ ಒಂದು ಹಳಳಿತ್ತು. ಆದ್ರೂ ಕೂಡ ಏನು ಚಿಂತಿಲ್ಲ, ಮುಂದೊಮ್ಮೆ ಹೋಗಿ ಆ ತಿರುಮಲನ ದರ್ಶನ ಮಾಡ್ಕೊಂಡು ಬರ್ತೀವಿ, ತಿಮ್ಮಪ್ಪನ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಅನ್ಕೋತ ಈ ವಿಡಿಯೋ ನೋಡ್ರಿ. ಹಂಗೆ ಚಲೋ ಅನ್ಸ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Kiran Kannada vlogs YouTube ಚಾನಲ್ನ ನೋಡಕ್ಕೆ ಮರಿಬೇಡ್ರಿ. ಹಂಗೆ ಫೇಸ್ಬುಕ್ ಒಳಗೂ ಇರ್ತೈತ್ರಿ, ನೋಡ್ಕೊರಿ, ಅಲ್ಲಿ ಕೂಡ ಲೈಕ್ ಮಾಡಿರಿ.